ಚಾಮರಾಜನಗರದಲ್ಲಿ ಕಾಂಗ್ರೆಸ್‌ನ ಕೃತಜ್ಞತಾ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಆಕ್ಸಿಜನ್ ದುರಂತದಲ್ಲಿ ಮೃತಪಟ್ಟವರಿಗೆ ಅನ್ಯಾಯ ಆಗೋದಿಲ್ಲ, ಯಾರು ಕೂಡ ದಯಾಮರಣವನ್ನ ಕೇಳಬಾರದು, ಸಿಎಂ ಜಿಲ್ಲಾಧಿಕಾರಿಗಳಿಗೆ ಪರಿಹಾರಕ್ಕೆ ಸೂಚನೆಯನ್ನ ನೀಡಿದ್ದೇನೆ ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಾಮರಾಜನಗರದಲ್ಲಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ದಯಾಮರಣ ಕೇಳಕ್ ಹೋಗ್ಬಾರ್ದು. ನಾವು ಏನಾದ್ರು ನಿಮ್ ಕಷ್ಟಗಳಿದ್ರೆ ಜೊತೆ ಇರ್ತೀವಿ, ಪರಿಹಾರ ಮಾಡ್ಕೊಡ್ತಕ್ಕಂಥ ಕೆಲಸ ಮಾಡ್ಕೊಡ್ತೀವಿ. ನೀವೆಲ್ಲರೂ ಕೂಡ ಚುನಾವಣೆಯಲ್ಲಿ ಸಹಕಾರ ಮಾಡಿದಿರಿ, ನಿಮ್ಮೆಲ್ರಿಗೂ ಧನ್ಯವಾದ. ಯಾರು ದಯಾಮರಣ ಕೇಳಕ್ ಹೋಗ್ಬಾರ್ದು. ನಾವು ಏನಾದ್ರು ನಿಮ್ ಕಷ್ಟಗಳಿದ್ರೆ ಜೊತೆ ಇರ್ತೀವಿ, ಪರಿಹಾರ ಮಾಡ್ಕೊಡ್ತಕ್ಕಂಥ ಕೆಲಸ ಮಾಡ್ಕೊಡ್ತೀವಿ. ನೀವೆಲ್ಲರೂ ಕೂಡ ಚುನಾವಣೆಯಲ್ಲಿ ಸಹಕಾರ ಮಾಡಿದಿರಿ, ನಿಮ್ಮೆಲ್ರಿಗೂ ಧನ್ಯವಾದ. ಯಾರು ದಯಾಮರಣ ಕೇಳಕ್ ಹೋಗ್ಬಾರ್ದು. ನಾವು ಏನಾದ್ರು ನಿಮ್ ಕಷ್ಟಗಳಿದ್ರೆ ಜೊತೆ ಇರ್ತೀವಿ, ಪರಿಹಾರ ಮಾಡ್ಕೊಡ್ತಕ್ಕಂಥ ಕೆಲಸ ಮಾಡ್ಕೊಡ್ತೀವಿ. ನೀವೆಲ್ಲರೂ ಕೂಡ ಚುನಾವಣೆಯಲ್ಲಿ ಸಹಕಾರ ಮಾಡಿದಿರಿ, ನಿಮ್ಮೆಲ್ರಿಗೂ ಧನ್ಯವಾದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.